ಆಕ್ಚುಲಿ ನಮ್ ಕನ್ನಡ ZEE5 ಒಂದು ಸೂಪರ್ ಆಗಿರೋ ವೆಬ್ ಸೀರೀಸ್ ಲಾಂಚ್ ಆಗಿದೆ. ಏನ್ ಹೆಸರು ಗೊತ್ತಾ? maarigallu ಅಂತ. ಹೆಸರಲ್ಲೇ ಏನ್ ದಮ್ಮಿದೆ ರೀ.
ಎಷ್ಟು ನವಿಲನ್ನ ಕೊಂದ್ರಿ?
ನಾವ್ ಯಾರು ಬದಿರಂತ ಗೊತ್ತಿಲ್ವಾ ಹೇಳಿ?
ಬೇಡರ ವೇಷ ಇಲ್ಲಿನ ಆಚರಣೆ, ಸಂಪ್ರದಾಯ, ನಮ್ಮ ಪ್ರತಿಷ್ಠೆ.
ಈ ಸೀರೀಸ್ನ ನಾನಂತೂ ನೋಡಿ ಮುಗಿಸಿದೀನಿ ಇವಾಗ ತಾನೆ. 7 ಎಪಿಸೋಡ್ಗೆ ಒಂದಕ್ಕಿಂತ ಒಂದು ಬಾ ಕೇಳ್ಬೇಕಾ, ಅಷ್ಟು ಮಸ್ತಾಗಿ ಇಂಟ್ರೆಸ್ಟಿಂಗ್ ಆಗಿದೆ. ಮೇಕಿಂಗ್ ಅಂತ ಹೇಳ್ಬೋದು ಅಥವಾ ವಿಜುವಲ್ಸ್ ಆಗಿರ್ಬೋದು, ಇಲ್ಲ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಯಾವ್ದನ್ನೇ ತಗೊಂಡ್ರು ಎಲ್ಲಕ್ಕೂ ಟಾಪ್ ನಾಚ್ ಅಲ್ಲಿ ಬಂದಿದೆ. ನೀವು ಕೂಡ ಈ ಎಕ್ಸ್ಪೀರಿಯನ್ಸ್ ನ ಮಾಡ್ಲೇಬೇಕು, ಮಿಸ್ ಮಾಡ್ಕೋಬಾರ್ದು. ಸೊ ಅದಕ್ಕೋಸ್ಕರ ಮಾರಿಗಲ್ನ ನೀವೆಲ್ಲಿ ನೋಡೋದು? ಕನ್ನಡ ZEE5 ನೋಡ್ಬೇಕು.